ಕೇಜ್ರಿವಾಲ್ ಸೋಲಿಗೆ ಕಾರಣವಾಗಿದ್ದ ದೆಹಲಿಯ ಜೀವ ನದಿ Yamuna ಈಗ ಇನ್ನೊಂದು ವಿಚಾರಕ್ಕೆ ಸುದ್ದಿಯಾಗಿದೆ. ಬಿಜೆಪಿ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೇನೆ ಯಮುನಾ ನದಿ ಮತ್ತೆ ಹೆಡ್ಲೈನ್ ನಲ್ಲಿ ಬರ್ತಾ ಇದೆ. ಯಮುನಾ ನದಿ ಯಾಕೆ ಈಗ ಮತ್ತೆ ಸುದ್ದಿಯಲ್ಲಿದೆ? ಆಪರೇಷನ್ ಯಮುನಾ ಏನು ನೋಡಿ.
ಯಮುನಾಸ್ತ್ರ. ದೆಹಲಿ ದಂಗಲ್ನಲ್ಲಿ ಕೇಸರಿ ಪಡೆ ಹೂಡಿದ್ದ ಯಮುನಾಸ್ತ್ರಕ್ಕೆ ಆಪ್ ಹಾಗೂ ಕಾಂಗ್ರೆಸ್ನ ಧೂಳಿಪಟ ಆಗಿದೆ. ಇಪ್ಪತ್ತೇಳು ವರ್ಷದ ಬಳಿಕ delhi ಜನರ ದಿಲ್ ಗೆದ್ದ bjp Yamuna ನದಿ ಕ್ಲೀನ್ ಮಾಡಲು ಮುಂದಾಗಿದೆ. bjp ಅಧಿಕಾರಕ್ಕೆ ಯಮುನಾ ಕ್ಲೀನ್ಗೆ ಸಿದ್ಧತೆ. ಆಪರೇಷನ್ ಯಮುನಾ ತಯಾರಿ ಹೇಗಿದೆ ಗೊತ್ತಾ? ದೆಹಲಿಯಲ್ಲಿ ಒಂದೆಡೆ ವಾಯು ಮಾಲಿನ್ಯ ಅಪಾಯಕಾರಿ ಮಟ್ಟ ತಲುಪಿದ್ದರೆ ಇತ್ತ ಯಮುನಾ ನದಿ ಕೂಡ ವಿಷಯುಕ್ತವಾಗಿದೆ. ಇದೇ ವಿಚಾರಕ್ಕೆ ಹಿಡಿದು ಅಖಾಡಕ್ಕೆ ಇಳಿದ bjp ಸೇನೆ ಆಪ್ ವಿರುದ್ಧ ಗೆದ್ದಿದೆ. ಎಲೆಕ್ಷನ್ನಲ್ಲಿ ಹೇಳ್ತಿದ್ದಂಗೆ ಈಗ ನಡೆಯುತ್ತಿದೆ. ಅದರ ದೃಶ್ಯ ಇಲ್ಲಿದೆ ನೋಡಿ. ಸದ್ಯ ನದಿಯ ನೀರಿನಲ್ಲಿ ವಿಷಕಾರಿ ನೊರೆ ಹೊಮ್ಮುತ್ತಿದೆ. ನೀರಿನಲ್ಲಿ ಅಮೋನಿಯಾ ಪ್ರಮಾಣ ಹೆಚ್ಚಾಗುತ್ತಿದೆ. ಈ ಕಾರಣದಿಂದಾಗಿ ನದಿಯ ನೀರು ವಿಷಕಾರಿಯಾಗುತ್ತಿದೆ ಎನ್ನಲಾಗ್ತಿದೆ. ಹೀಗಾಗಿ ದೊಡ್ಡ ದೊಡ್ಡ ಯಂತ್ರದ ಮೂಲಕ ಕ್ಲೀನಿಂಗ್ ಕಾರ್ಯ ಮುಂದುವರೆದಿದೆ. ಕಸ ತೆಗೆಯುವ ಯಂತ್ರಗಳು, ಕಳೆ ಕೊಯ್ಲು ಮೆಷಿನ್ ಬಳಸಲಾಗುತ್ತಿದೆ. ಮೊದಲನೆಯದಾಗಿ ಯಮುನಾ ನದಿಯಲ್ಲಿರುವ ಕಸ ತ್ಯಾಜ್ಯ ತೆಗೆಯಲಾಗುತ್ತದೆ. ಬಳಿಕ ಸಂಪೂರ್ಣವಾಗಿ ನದಿಯಲ್ಲಿನ ಹೂಳು ತೆಗೆಯುವುದು, ಅಲ್ಲದೆ ನಜಾಫಾಗಡ ಚರಂಡಿ, ಪೂರ್ಕ್ ಚರಂಡಿ ಮತ್ತು ಇತರ ಎಲ್ಲಾ ಪ್ರಮುಖ ಚರಂಡಿಗಳಲ್ಲಿ ಸ್ವಚ್ಛ ಮಾಡಲು ಅಭಿಯಾನ ಪ್ರಾರಂಭಿಸಲಾಗಿದೆ. ದೈನಂದಿನ ಕಸ, ನದಿಯ ಸಾಮರ್ಥ್ಯ ಪ್ರತಿನಿತ್ಯ ತಿಳಿಯಲಾಗುತ್ತೆ. ನದಿ ಪಕ್ಕದಲ್ಲೇ ಸಂಸ್ಕರಣಾ ಘಟಕಗಳನ್ನ ನಿರ್ಮಾಣಕ್ಕೆ ಪ್ಲಾನ್ ಮಾಡಲಾಗಿದೆ. ನದಿ ಶುದ್ಧೀಕರಣ ಬಳಿಗೆ Delhi lieutenant governor V K Saxena ಭೇಟಿ ಮಾಡಿ ಪರಿಶೀಲನೆ ಮಾಡಿದ್ದಾರೆ. ಒಟ್ಟಾರೆ ಯಮುನೆ ಶುಚಿಯಾಗುತ್ತಿದ್ದಾಳೆ. ಯಮುನೆಗೆ ಲಂಡನ್ನ ಥೇಮ್ಸ್ ನದಿಯ ಝಲಕ್ ಬರುತ್ತೋ ಇಲ್ಲವೋ ಗೊತ್ತಿಲ್ಲ. ಯಮುನೆ ಶುದ್ಧೀಕರಣ ಪ್ರಕ್ರಿಯೆ ಅಂತೂ ಆರಂಭವಾಗಿದೆ. ಈ ಮೂಲಕ ರಾಜಧಾನಿಯ ಜನರಲ್ಲಿ ಸಂಭ್ರಮ ಮನೆ ಮಾಡಿದ್ದಂತೂ ಸುಳ್ಳಲ್ಲ. News bureau, Republic Kannada.
Kejriwal ಸೋಲಿಗೆ ಕಾರಣವಾಗಿದ್ದ ದೆಹಲಿಯ ಜೀವ ನದಿ Yamuna ಈಗ ಇನ್ನೊಂದು ವಿಚಾರಕ್ಕೆ ಸುದ್ದಿಯಾಗಿದೆ. ಬಿಜೆಪಿ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೇನೆ ಯಮುನಾ ನದಿ ಮತ್ತೆ ಹೆಡ್ಲೈನ್ ನಲ್ಲಿ ಬರ್ತಾ ಇದೆ. ಯಮುನಾ ನದಿ ಯಾಕೆ ಈಗ ಮತ್ತೆ ಸುದ್ದಿಯಲ್ಲಿದೆ? ಆಪರೇಷನ್ ಯಮುನಾ ಏನು ನೋಡಿ.
ಯಮುನಾಸ್ತ್ರ ದೆಹಲಿ ದಂಗಲ್ನಲ್ಲಿ ಕೇಸರಿ ಪಡೆ ಹೂಡಿದ್ದ ಯಮುನಾಸ್ತ್ರಕ್ಕೆ ಆಪ್ ಹಾಗೂ ಕಾಂಗ್ರೆಸ್ನ ಧೂಳಿಪಟ ಆಗಿದೆ. ಇಪ್ಪತ್ತೇಳು ವರ್ಷದ ಬಳಿಕ delhi ಜನರ ದಿಲ್ ಗೆದ್ದ bjp Yamuna ನದಿ ಕ್ಲೀನ್ ಮಾಡಲು ಮುಂದಾಗಿದೆ. bjp ಅಧಿಕಾರಕ್ಕೆ ಯಮುನಾ ಕ್ಲೀನ್ಗೆ ಸಿದ್ಧತೆ. ಆಪರೇಷನ್ ಯಮುನಾ ತಯಾರಿ ಹೇಗಿದೆ ಗೊತ್ತಾ? ದೆಹಲಿಯಲ್ಲಿ ಒಂದೆಡೆ ವಾಯು ಮಾಲಿನ್ಯ ಅಪಾಯಕಾರಿ ಮಟ್ಟ ತಲುಪಿದ್ದರೆ ಇತ್ತ ಯಮುನಾ ನದಿ ಕೂಡ ವಿಷಯುಕ್ತವಾಗಿದೆ. ಇದೇ ವಿಚಾರಕ್ಕೆ ಹಿಡಿದು ಅಖಾಡಕ್ಕೆ ಇಳಿದ bjp ಸೇನೆ ಆಪ್ ವಿರುದ್ಧ ಗೆದ್ದಿದೆ. ಎಲೆಕ್ಷನ್ನಲ್ಲಿ ಹೇಳ್ತಿದ್ದಂಗೆ ಈಗ ನಡೆಯುತ್ತಿದೆ. ಅದರ ದೃಶ್ಯ ಇಲ್ಲಿದೆ ನೋಡಿ. ಸದ್ಯ ನದಿಯ ನೀರಿನಲ್ಲಿ ವಿಷಕಾರಿ ನೊರೆ ಹೊಮ್ಮುತ್ತಿದೆ. ನೀರಿನಲ್ಲಿ ಅಮೋನಿಯಾ ಪ್ರಮಾಣ ಹೆಚ್ಚಾಗುತ್ತಿದೆ. ಈ ಕಾರಣದಿಂದಾಗಿ ನದಿಯ ನೀರು ವಿಷಕಾರಿಯಾಗುತ್ತಿದೆ ಎನ್ನಲಾಗ್ತಿದೆ. ಹೀಗಾಗಿ ದೊಡ್ಡ ದೊಡ್ಡ ಯಂತ್ರದ ಮೂಲಕ ಕ್ಲೀನಿಂಗ್ ಕಾರ್ಯ ಮುಂದುವರೆದಿದೆ. ಕಸ ತೆಗೆಯುವ ಯಂತ್ರಗಳು, ಕಳೆ ಕೊಯ್ಲು ಮೆಷಿನ್ ಬಳಸಲಾಗುತ್ತಿದೆ. ಮೊದಲನೆಯದಾಗಿ ಯಮುನಾ ನದಿಯಲ್ಲಿರುವ ಕಸ ತ್ಯಾಜ್ಯ ತೆಗೆಯಲಾಗುತ್ತದೆ. ಬಳಿಕ ಸಂಪೂರ್ಣವಾಗಿ ನದಿಯಲ್ಲಿನ ಹೂಳು ತೆಗೆಯುವುದು, ಅಲ್ಲದೆ ನಜಾಫಾಗಡ ಚರಂಡಿ, ಪೂರ್ಕ್ ಚರಂಡಿ ಮತ್ತು ಇತರ ಎಲ್ಲಾ ಪ್ರಮುಖ ಚರಂಡಿಗಳಲ್ಲಿ ಸ್ವಚ್ಛ ಮಾಡಲು ಅಭಿಯಾನ ಪ್ರಾರಂಭಿಸಲಾಗಿದೆ. ದೈನಂದಿನ ಕಸ, ನದಿಯ ಸಾಮರ್ಥ್ಯ ಪ್ರತಿನಿತ್ಯ ತಿಳಿಯಲಾಗುತ್ತೆ. ನದಿ ಪಕ್ಕದಲ್ಲೇ ಸಂಸ್ಕರಣಾ ಘಟಕಗಳನ್ನ ನಿರ್ಮಾಣಕ್ಕೆ ಪ್ಲಾನ್ ಮಾಡಲಾಗಿದೆ. ನದಿ ಶುದ್ಧೀಕರಣ ಬಳಿಗೆ Delhi lieutenant governor V K Saxena ಭೇಟಿ ಮಾಡಿ ಪರಿಶೀಲನೆ ಮಾಡಿದ್ದಾರೆ. ಒಟ್ಟಾರೆ ಯಮುನೆ ಶುಚಿಯಾಗುತ್ತಿದ್ದಾಳೆ. ಯಮುನೆಗೆ ಲಂಡನ್ನ ಥೇಮ್ಸ್ ನದಿಯ ಝಲಕ್ ಬರುತ್ತೋ ಇಲ್ಲವೋ ಗೊತ್ತಿಲ್ಲ. ಯಮುನೆ ಶುದ್ಧೀಕರಣ ಪ್ರಕ್ರಿಯೆ ಅಂತೂ ಆರಂಭವಾಗಿದೆ. ಈ ಮೂಲಕ ರಾಜಧಾನಿಯ ಜನರಲ್ಲಿ ಸಂಭ್ರಮ ಮನೆ ಮಾಡಿದ್ದಂತೂ ಸುಳ್ಳಲ್ಲ. News bureau, Republic Kannada.
Kejriwal ಸೋಲಿಗೆ ಕಾರಣವಾಗಿದ್ದ ದೆಹಲಿಯ ಜೀವ ನದಿ ಯಮುನಾ ಈಗ ಇನ್ನೊಂದು ವಿಚಾರಕ್ಕೆ ಸುದ್ದಿಯಾಗಿದೆ. bjp ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೇನೆ ಯಮುನಾ ನದಿ ಮತ್ತೆ ಹೆಡ್ಲೈನ್ ನಲ್ಲಿ ಬರ್ತಾ ಇದೆ. ಯಮುನಾ ನದಿ ಯಾಕೆ ಈಗ ಮತ್ತೆ ಸುದ್ದಿಯಲ್ಲಿದೆ? ಆಪರೇಷನ್ ಯಮುನಾ ಏನು ನೋಡಿ.
ಯಮುನಾಸ್ತ್ರ ದೆಹಲಿ ದಂಗಲ್ನಲ್ಲಿ ಕೇಸರಿ ಪಡೆ ಹೂಡಿದ್ದ ಯಮುನಾಸ್ತ್ರಕ್ಕೆ ಆಪ್ ಹಾಗೂ ಕಾಂಗ್ರೆಸ್ನ ಧೂಳಿಪಟ ಆಗಿದೆ. ಇಪ್ಪತ್ತೇಳು ವರ್ಷದ ಬಳಿಕ delhi ಜನರ ದಿಲ್ ಗೆದ್ದ bjp ಯಮುನಾ ನದಿ ಕ್ಲೀನ್ ಮಾಡಲು ಮುಂದಾಗಿದೆ.
bjp ಅಧಿಕಾರಕ್ಕೆ ಯಮುನಾ ಕ್ಲೀನ್ಗೆ ಸಿದ್ಧತೆ. ಆಪರೇಷನ್ ಯಮುನಾ ತಯಾರಿ ಹೇಗಿದೆ ಗೊತ್ತಾ? ದೆಹಲಿಯಲ್ಲಿ ಒಂದೆಡೆ ವಾಯು ಮಾಲಿನ್ಯ ಅಪಾಯಕಾರಿ ಮಟ್ಟ ತಲುಪಿದ್ದರೆ ಇತ್ತ ಯಮುನಾ ನದಿ ಕೂಡ ವಿಷಯುಕ್ತವಾಗಿದೆ. ಇದೇ ವಿಚಾರಕ್ಕೆ ಹಿಡಿದು ಅಖಾಡಕ್ಕೆ ಇಳಿದ bjp ಸೇನೆ ಆಪ್ ವಿರುದ್ಧ ಗೆದ್ದಿದೆ. ಎಲೆಕ್ಷನ್ನಲ್ಲಿ ಹೇಳ್ತಿದ್ದಂಗೆ ಈಗ ನಡೆಯುತ್ತಿದೆ. ಅದರ ದೃಶ್ಯ ಇಲ್ಲಿದೆ ನೋಡಿ. ಸದ್ಯ ನದಿಯ ನೀರಿನಲ್ಲಿ ವಿಷಕಾರಿ ನೊರೆ ಹೊಮ್ಮುತ್ತಿದೆ. ನೀರಿನಲ್ಲಿ ಅಮೋನಿಯಾ ಪ್ರಮಾಣ ಹೆಚ್ಚಾಗುತ್ತಿದೆ. ಈ ಕಾರಣದಿಂದಾಗಿ ನದಿಯ ನೀರು ವಿಷಕಾರಿಯಾಗುತ್ತಿದೆ ಎನ್ನಲಾಗ್ತಿದೆ. ಹೀಗಾಗಿ ದೊಡ್ಡ ದೊಡ್ಡ ಯಂತ್ರದ ಮೂಲಕ ಕ್ಲೀನಿಂಗ್ ಕಾರ್ಯ ಮುಂದುವರೆದಿದೆ. ಕಸ ತೆಗೆಯುವ ಯಂತ್ರಗಳು, ಕಳೆ ಕೊಯ್ಲು ಮಿಷನ್ ಬಳಸಲಾಗುತ್ತಿದೆ. ಮೊದಲನೆಯದಾಗಿ ಯಮುನಾ ನದಿಯಲ್ಲಿರುವ ಕಸ ತ್ಯಾಜ್ಯ ತೆಗೆಯಲಾಗುತ್ತದೆ. ಬಳಿಕ ಸಂಪೂರ್ಣವಾಗಿ ನದಿಯಲ್ಲಿನ ಹೂಳು ತೆಗೆಯುವುದು, ಅಲ್ಲದೆ ನಜಾಫಾಗಡ ಚರಂಡಿ, ಪೂರ್ಕ್ ಚರಂಡಿ ಮತ್ತು ಇತರ ಎಲ್ಲಾ ಪ್ರಮುಖ ಚರಂಡಿಗಳಲ್ಲಿ ಸ್ವಚ್ಛ ಮಾಡಲು ಅಭಿಯಾನ ಪ್ರಾರಂಭಿಸಲಾಗಿದೆ. ದೈನಂದಿನ ಕಸ, ನದಿಯ ಸಾಮರ್ಥ್ಯ ಪ್ರತಿನಿತ್ಯ ತಿಳಿಯಲಾಗುತ್ತೆ. ನದಿ ಪಕ್ಕದಲ್ಲೇ ಸಂಸ್ಕರಣಾ ಘಟಕಗಳನ್ನ ನಿರ್ಮಾಣಕ್ಕೆ ಪ್ಲಾನ್ ಮಾಡಲಾಗಿದೆ. ನದಿ ಶುದ್ಧೀಕರಣ ಬಳಿಗೆ Delhi lieutenant governor V K Saxena ಭೇಟಿ ಮಾಡಿ ಪರಿಶೀಲನೆ ಮಾಡಿದ್ದಾರೆ. ಒಟ್ಟಾರೆ ಯಮುನೆ ಶುಚಿಯಾಗುತ್ತಿದ್ದಾಳೆ. ಯಮುನೆಗೆ ಲಂಡನ್ನ ಥೇಮ್ಸ್ ನದಿಯ ಝಲಕ್ ಬರುತ್ತೋ ಇಲ್ಲವೋ ಗೊತ್ತಿಲ್ಲ. ಯಮುನೆ ಶುದ್ಧೀಕರಣ ಪ್ರಕ್ರಿಯೆ ಅಂತೂ ಆರಂಭವಾಗಿದೆ. ಈ ಮೂಲಕ ರಾಜಧಾನಿಯ ಜನರಲ್ಲಿ ಸಂಭ್ರಮ ಮನೆ ಮಾಡಿದ್ದಂತೂ ಸುಳ್ಳಲ್ಲ. News bureau, Republic Kannada.
Kejriwal ಸೋಲಿಗೆ ಕಾರಣವಾಗಿದ್ದ ದೆಹಲಿಯ ಜೀವ ನದಿ ಯಮುನಾ ಈಗ ಇನ್ನೊಂದು ವಿಚಾರಕ್ಕೆ ಸುದ್ದಿಯಾಗಿದೆ. bjp ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೇನೆ ಯಮುನಾ ನದಿ ಮತ್ತೆ ಹೆಡ್ಲೈನ್ ನಲ್ಲಿ ಬರ್ತಾ ಇದೆ. ಯಮುನಾ ನದಿ ಯಾಕೆ ಈಗ ಮತ್ತೆ ಸುದ್ದಿಯಲ್ಲಿದೆ? ಆಪರೇಷನ್ ಯಮುನಾ ಏನು ನೋಡಿ.
ಯಮುನಾಸ್ತ್ರ Delhi ದಂಗಲ್ನಲ್ಲಿ ಕೇಸರಿ ಪಡೆ ಹೂಡಿದ್ದ ಯಮುನಾಸ್ತ್ರಕ್ಕೆ ಆಪ್ ಹಾಗೂ ಕಾಂಗ್ರೆಸ್ನ ಧೂಳಿಪಟ ಆಗಿದೆ. ಇಪ್ಪತ್ತೇಳು ವರ್ಷದ ಬಳಿಕ delhi ಜನರ ದಿಲ್ ಗೆದ್ದ bjp ಯಮುನಾ ನದಿ ಕ್ಲೀನ್ ಮಾಡಲು ಮುಂದಾಗಿದೆ. bjp ಅಧಿಕಾರಕ್ಕೆ ಯಮುನಾ ಕ್ಲೀನ್ಗೆ ಸಿದ್ಧತೆ.